karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮೊಗಳ್ಳಿ ಗಣೇಶ್ ನಮ್ಮ ಪಕ್ಕದ ಊರಿನವರು, ಪಕ್ಕದ ತಾಲೂಕಿನವರು, ಮೊಗಳ್ಳಿಯವರು. ಅವರ ಪರಿಚಯ ನನ್ನಂತಹ ಅನೇಕ ಸಾಹಿತ್ಯ ವಿದ್ಯಾರ್ಥಿಗಳಿಗೆ ಇಲ್ಲ ಅಂತಕ್ಕಂಥದ್ದು ಆಶ್ಚರ್ಯವಾದರೂ ಕೂಡ ಸತ್ಯವೂ ಕೂಡ. ಕುವೆಂಪುರವರ ನಂತರದ ಸಾಧನೆಗಳ ಹಿನ್ನೆಲೆಯಲ್ಲಿ ನಮ್ಮ ಮಾಗಡಿಯ ಅದ್ಭುತ ಶಕ್ತಿ ದಲಿತ ಕವಿ ಸಿದ್ಧಲಿಂಗಯ್ಯನವರ ನಂತರ ರಾಜ್ಯ ಮಟ್ಟದ ಹೆಸರು ಮಾಡಿರ್ತಕ್ಕಂಥ ದೇವನೂರು ಮಹಾದೇವರವರ ನಂತರ ನನ್ನ ವೈಯಕ್ತಿಕವಾಗಿ ಹೇಳೋದಾದ್ರೆ ಆ ಸ್ಥಾನವನ್ನು ತುಂಬತಕ್ಕಂಥ ಶಕ್ತಿ ಮೊಗಳ್ಳಿ ಗಣೇಶ್ರವರಿಗೆ ಇದೆ ಅಂತಕ್ಕಂಥದ್ದನ್ನು ನಾನು ಅತ್ಯಂತ ಪ್ರೀತಿಯಿಂದ ಹೇಳ್ಬೇಕು. ಬಹುಶಃ ನಮ್ಮ ಭಾರತೀಯ ಪರಂಪರೆಯಲ್ಲಿ ಸತ್ತ ಮೇಲೆ ನಮ್ಮ ವ್ಯಕ್ತಿಗಳಿಗೆ ವ್ಯಕ್ತಿತ್ವಕ್ಕೆ ಬೆಲೆ ಬರುತ್ತೆ ಅಂತಕ್ಕಂಥದ್ದು ಇದು ಇವರೊಬ್ಬರೇ ಉದಾಹರಣೆ ಅಲ್ಲ, ಬೇಕಾದಷ್ಟು ಜನ ಇದ್ದಾರೆ ಈಗ ಇಂತಹ ದಾಖಲೆ ಮಾಡಿ ಸಾಧನೆ ಮಾಡಿ ಹೋಗಿರ್ತಕ್ಕಂಥ ಮಹಾನುಭಾವರ ಸಂಖ್ಯೆ ಬೇಕಾದಷ್ಟು.
ಮೊಗಳ್ಳಿ ಗಣೇಶ್ ಅವ್ರ ಜೊತೆ ನಮ್ಮ ಒಡನಾಟಗಳು ವೈಯಕ್ತಿಕವಾಗಿ ಇಲ್ಲದೇ ಇದ್ರೂ ಕೂಡ ಅವರ ಸಾಹಿತ್ಯವನ್ನು ನಾವು ಆಪ್ತವಾಗಿ ಓದ್ಕೊಂಡಿದ್ದೀವಿ. ಅವರ ಕಥಾ ಸಾಹಿತ್ಯ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ಕಾದಂಬರಿ ಕ್ಷೇತ್ರದಲ್ಲಿ, ಕಥಾ ಸಾಹಿತ್ಯ, ವಿಮರ್ಶೆ, ನಾಟಕ, ಜಾನಪದ ವಿಶೇಷವಾಗಿ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಅವರು ಕೆಲಸ ಮಾಡಿದಂಥ ದೈತ್ಯ ಪ್ರತಿಭೆ. ಅದು ಕೂಡ ದಲಿತ ಲೋಕದ ದಲಿತ ಲೋಕದ ಅನ್ನುವುದಕ್ಕಿಂತಲೂ ಕೂಡ ದಲಿತ ಲೋಕದಿಂದಲೂ ಇನ್ನೊಂದು ಅಧೋಲೋಕ ಅಂತ ಒಂದಿದೆ. ದಲಿತ ಲೋಕದಿಂದಲೂ ಕೂಡ ಇನ್ನೂ ಕೆಳಗಿನ ಶೋಷಿತರ ಸಮುದಾಯಗಳಿಗೆ ಧ್ವನಿಯನ್ನ ಕೊಟ್ಟಂತವ್ರು, ಅವರ ಕಥಾ ಸಾಹಿತ್ಯ ಮತ್ತು ಕಾದಂಬರಿ ಸಾಹಿತ್ಯದ ಮೂಲಕ ಧ್ವನಿಯನ್ನ ಕೊಟ್ಟಂತವ್ರು ನಮ್ಮ ಮೊಗಳ್ಳಿ ಗಣೇಶ್ ಅವರು.
ನಮ್ಮ ಕ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಇಲ್ಲೆಲ್ಲ ನೀವು ನೆರೆದಿದ್ದೀರಿ. ಇವರ ಹೆಸರಲ್ಲಿ ಒಂದು ದತ್ತಿಯನ್ನ ಮಾಡಿ ಪ್ರತಿ ವರ್ಷ ಇವರ ದತ್ತಿಯನ್ನ ನಾಗಣ್ಣವರ ಏನ್ ಗಣೇಶ್ ಅವರಿದ್ದಾರೆ, ಗಣೇಶ್ ಅವರ ಹೆಸರಲ್ಲಿ ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮ ಆಗುವಂಗೆ ನೋಡ್ಕೊಳ್ಳೋಣ. ಅದ್ರ ನಾವು ಕಿಂಚಿತ್ತು ಸಹಾಯವನ್ನ ನಾನು ಮಾಡ್ತೀನಿ.
ನಮ್ಮ ಜಿಲ್ಲೆಯ ಹೆಮ್ಮೆಯ ಸಾಹಿತಿ. ನಾವು ಬೇರೆ ಯಾರಿಗೋ ಹೋಲ್ಸ್ಕೊಂಡು ಅಥವಾ ಏನೋ ಮಾಡ್ತೀವಿ, ಏನೋ ಹೇಳ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಯಾವ ಮಟ್ಟಕ್ಕೆ ಸಾಹಿತ್ಯವನ್ನು ರಚನೆ ಮಾಡಿದ್ರು ಅಂದ್ರೆ ಬೇರೆ ಎಲ್ಲ ರಂಗಗಳಿಗಿಂತ ಕಥೆಗಳ, ನಾವೇನು ಮಾಸ್ತಿ, ಕನ್ನಡದ ಆಸ್ತಿ, ಸಣ್ಣ ಕಥೆಗಳ ಮಾಸ್ತಿ ಅಂತೆಲ್ಲ ಹೇಳ್ತೀವಿ, ಅದೇ ರೀತಿಯಲ್ಲಿ ಸಣ್ಣ ಕಥೆಗಳಿಗೆ ಆದ್ಯತೆ ಕೊಟ್ಟಂಥವ್ರು ಮೊಗಳ್ಳಿ ಗಣೇಶ್ರವರು. ಒಂದು ದೊಡ್ಡ ಹೊಲದಲ್ಲಿ ಕಡಲೆಕಾಯಿ ಬೆಳೆದಿರ್ತಾರೆ. ಬಹುತೇಕ ಅದು ಒಂದು ಒಳ್ಳೆ ಕತೆ. ಆ ಆ ಕಥೆಯಲ್ಲಿ ಆ ಅವ್ರ ಅಕ್ಕ ಈಗ ಏನು ಮಾದನಾಯಕನಲ್ಲಿ ಕೊಟ್ಟಿದ್ದಾರೋ, ಏನು ಅಂತ್ಯ ಸಂಸ್ಕಾರ ನಡೀತೋ, ಸೊ ಅವ್ರ ಅಕ್ಕನೂ ಅಲ್ಲಿ ಕೆಲಸಕ್ಕೆ ಕೂಲಿ ಆಳಾಗಿ ಕೆಲಸ ಮಾಡ್ತಾ ಇರ್ತಾರೆ. ಅದ್ರಲ್ಲಿ ನಾವೇ ಇವತ್ತಿನ ಕಳೆದ ಒಂದು ಈ ದಶಕದ ಮೊದಲು ವಾರಕ್ಕೊಂದ್ಸರಿನೇ ನಾವು ಸ್ನಾನ ಮಾಡ್ತಾ ಇದ್ದಿದ್ದು. ಆಗ ತಿಂಗಳಾರ್ಗಟ್ಲೆ ಸ್ನಾನ ಮಾಡುವಂಥ ಪರಿಸ್ಥಿತಿನಲ್ಲಿ ಆಕೆ ಒಂದು ತಿಂಗ್ ವರ್ಷಕ್ಕೆ ಒಂದು ಹತ್ತು ಅಥವಾ ನಾಲ್ಕು ವರ್ಷಕ್ಕೆ ಐದು ವರ್ಷಕ್ಕೆ ಒಂದು ಕುಪ್ಪಸ ಸೀರೆ ತಗೊಳ್ಳುವಂಥ ಪರಿಸ್ಥಿತಿ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ, ಅದು ಜಿಡ್ಡು ಕಟ್ಟಿದಂಥ ಸಂದರ್ಭದಲ್ಲಿ ಅದನ್ನ ಆ ಭೂಮಾಲೀಕ ಅಥವಾ ಕಡಲೆಕಾಯಿ ಬೆಳೆದಂಥವನು ಕಡಲೆಕಾಯಿ ಬಿಡಿಸುವಂಥ ಸಂದರ್ಭದಲ್ಲಿ ಆ ಕುಪ್ಪಸವನ್ನ ಹಿಡಿದು ಅವನ ದುರಾಸೆಯನ್ನ ಅಥವಾ ಅವನ ಇನ್ನು ಬೇರೆ ಭಾಷೆಗಳನ್ನ ಬಳಸೋದು ಕಷ್ಟ ಆಗುತ್ತೆ. ಅದನ್ನ ಅವನ ವಾಂಛೆಯನ್ನು ತೀರ್ಸ್ಕೊಳ್ಳೋಕ್ಕೋಸ್ಕರ ಅದನ್ನ ಹಿಡಿದು ಎಳೆದು ಇದು ಮಾಡ್ತಾರೆ. ಅದನ್ನ ಕಥೆನಲ್ಲಿ ಯಾವ ಮಟ್ಟಕ್ಕೆ ಕಟ್ಕೊಡ್ತಾರೆ ಅಂದ್ರೆ, ಸೊ ಪ್ರತಿಯೊಬ್ಬ ತಾಯಿ, ತಂಗಿ, ಅಣ್ಣ, ಮಗಳು ಇರುವಂತ ಯಾವುದೇ ಒಬ್ಬ ಗಂಡಸು ಸಹ ಕಣ್ಣಲ್ಲಿ ನೀರು ಜಿನುಗುವಂತ ಆ ಕಥೆಯನ್ನ ಕಟ್ಕೊಡ್ತಾರೆ. ಮೂವತ್ತ ನಾಲ್ಕು ವರ್ಷಗಳ ಹಿಂದೆ ಅವ್ರ ತಾಯಿ ತೀರ್ಕೊಂಡಂತ ಸಂದರ್ಭದಲ್ಲಿ ನನ್ನ ತಾಯಿ ಆತ್ಮಹತ್ಯೆ ಮಾಡ್ಕೋತಾರೆ. ಅವರು ಆತ್ಮಹತ್ಯೆ ಮಾಡ್ಕೊಂಡಿರೋ ಕಾರಣ ನಮ್ಮ ತಂದೆನೇ ಅನ್ನೋ ದೃಷ್ಟಿಯಿಂದ ಅವರು ತುಂಬಾ ಆಳವಾಗಿ ಯೋಚನೆ ಮಾಡಿ ತಂದೆಯನ್ನ ದ್ವೇಷ ಮಾಡ್ತಾರೆ. ಅದಾದ್ಮೇಲೆ ಊರಿನ ನೆಂಟನ್ನ ಕಡ್ಕೊಂತಾರೆ. ಅವ್ರ ತಂದೆ ತೀರೋದಾಗ್ಲೂ ಸಹ ಅವ್ರು ಬರಲ್ಲ. ಅದ್ರ ಜೊತೆಗೆ ಆ ಕಥೆನಲ್ಲಿ ಕೆಲವು ಹೆಸರುಗಳನ್ನ, ಆ ಸಂಬಂಧಿಕರ ಹೆಸರುಗಳನ್ನ ಕಥೆನಲ್ಲಿ ನೇರವಾಗಿ ಉಲ್ಲೇಖ ಮಾಡಿರ್ತಾರೆ. ಸೊ ಅವ್ರ ಊರಿಗೆ ಬಂದ್ರೆ ಏನೋ ಬೈಬೋದು ಅಥವಾ ನಿಷ್ಠುರವಾಗಿ ಮಾತಾಡ್ಬೋದು ಅನ್ನೋ ದೃಷ್ಟಿಯಿಂದ ಕಳ್ಕೊಂಡಂತ ಒಂದು ಸಂಬಂಧ ಇಡೀ ಜಿಲ್ಲೆಯಲ್ಲಿ ಅವ್ರನ್ನ ನಾವು ಕೇವಲ ಅವರ ಸಾವಿನ ನಂತರ ನೆನೆಸ್ಕೊಳ್ಳುವಂತ ಪರಿಸ್ಥಿತಿಯನ್ನ ತಂದೊಡ್ ತಂದೊಡ್ಲಿಕ್ಕೆ ಅವರೇ ಒಂದು ಕಾರಣ.
ಈ ನಾಡಿಗೆ, ನಮ್ಮ ಜಿಲ್ಲೆಗೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ಅವ್ರ ಹೆಸರು ಕೇಳದೆ ಇರೋರು ನಾವೆಲ್ಲ ಪಾಪಿಗಳು ಅಂತ ಅಂದ್ರು ತಪ್ಪಾಗಲಾರದು ಅಂತ ಅನ್ಕೊಂಡಿದ್ದೀನಿ ನನ್ನ ಪ್ರಕಾರ. ಸೊ ಹಾಗಾಗಿ ಇನ್ ಮುಂದೆ ನಮ್ಮ ಜಿಲ್ಲೆ ಏನಿದೆ, ಎಂಟ್ನೂರ ಇಪ್ಪತ್ತೆಂಟು ಹಳ್ಳಿಗಳಿದೆ ನಮ್ಮ ಜಿಲ್ಲೆನಲ್ಲಿ. ಎಂಟ್ನೂರ ಇಪ್ಪತ್ತೆಂಟು ಹಳ್ಳಿಗಳಲ್ಲಿ ಯಾರ್ಯಾರು ಕವಿಗಳಿದ್ದಾರೆ ಅವರನ್ನ ಮೊದಲು ಪಟ್ಟಿ ಮಾಡ್ಬೇಕು ಫಸ್ಟ್. ನಮ್ಮ ಜಿಲ್ಲೆಯವರಾದ ನಾವು ಅವ್ರನ್ನ ಮೊದಲು ಇದ್ದಾಗಲೇ ಗೌರವಿಸಿ, ಆಮೇಲೆ ಭಾರತ ರತ್ನ, ಕರ್ನಾಟಕ ರತ್ನ ಎಲ್ಲ ಸರ್ಕಾರಗಳು ಕೊಡ್ತವೆ. ಅವಾಗ ಕೊಡೋದು ಅಷ್ಟು ಅವ್ರ ತೃಪ್ತಿನೇ ಇಲ್ಲ, ಅವ್ರ ಸ್ವರ್ಗ ಸುಖದಲ್ಲಿ ಅವ್ರಿಗೆ ಆನಂದನೇ ಇರೋದಿಲ್ಲ. ಹಾಗಾಗಿ ನಾವು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಾಹಿತಿಗಳನ್ನ ಪಟ್ಟಿ ಮಾಡಿ ಅಂತವ್ರು ಈಗ್ಲೇ ಸ್ಮರಣೆ ಮಾಡಿ ಅವರ ಅನುಭವ, ಅವರ ಒಂದು ಅವನ ಏನಿದೆ ಅವ್ರ ಜೀವನದಲ್ಲಿ ಏನೆಲ್ಲ ಸಾಧನೆಗಳಾಯ್ತೋ ಅದನ್ನ ಜಿಲ್ಲೆಯ ಜನತೆಗೆ ತಿಳಿಸ್ಕೊಡತಕ್ಕಂಥ ಪ್ರಯತ್ನವನ್ನ ಕನ್ನಡ ಸಾಹಿತ್ಯ ಪರಿಷತ್ತು ರಾಮನಗರ ಜಿಲ್ಲೆ, ಜಿಲ್ಲಾ ತಾಲೂಕು, ಇಡೀ ತಾಲೂಕ್ನವ್ರು ಮಾಡ್ಲಿ.
ಅವರು ವಿದ್ಯಾರ್ಥಿ ಜೀವನದಲ್ಲೇ ತಳ ಸಮುದಾಯದಿಂದ, ಹಿಂದುಳಿದ ವರ್ಗದಿಂದ, ಮತ್ತು ತುಳಿತಕ್ಕೊಳಗಾದ ಒಂದು ಸಮುದಾಯದಿಂದ ಬಂದಂಥ ಮಹಾನ್ ವ್ಯಕ್ತಿ. ಅವರ ನೋವು ನಲಿಗಳನ್ನು ಆ ಬುಗುರಿ ಆಗಿರ್ಬೋದು ಮತ್ತು ಇನ್ನಿತರ ಅವರ ಬರವಣಿಗೆಗಳ ಮೂಲಕ ಈ ನಾಡಿನ ಆ ಸಮಸ್ತ ಏನು ತಳ ಸಮುದಾಯಕ್ಕೆ ಒಂದು ಧ್ವನಿಯಾಗಿ ಇದ್ದಂಥದ್ದವರು. ಆ ಸಿದ್ಧಲಿಂಗಯ್ಯನವರ ಆ ನಂತರ ಮೊಗಳ್ಳಿ ಗಣೇಶ್ ಅವರು ಈ ನಾಡಿಗೆ ಅವರ ಧ್ವನಿಯಾಗಿದ್ದಂಥವ್ರು. ಇವತ್ತು ಅವರ ಅಗಲಿಕೆಯಿಂದ ನಮ್ಮ ಸಾಹಿತ್ಯ ಕ್ಷೇತ್ರ ಬಡವಾಗಿದೆ. ಸಾಹಿತಿಗಳ ಈ ಜಿಲ್ಲೆಯ ಸಾಹಿತಿಗಳ ಒಂದು ಇದನ್ನು ತರಬೇಕು ಅಂತೇಳಿ ಈಗಾಗಲೇ ನಾವು ಕಳೆದ ಅವಧಿನಲ್ಲಿ, ಮೊದಲನೇ ಅವಧಿನಲ್ಲಿ ನಾನು ಆ ಎಲ್ಲ ಜಿಲ್ಲೆಯ ಕವಿಗಳ ಪರಿಚಯ ಪುಸ್ತಕವನ್ನು ತಂದಿದ್ದೀವಿ ನಾವು. ಅದು ಒಂದಷ್ಟು ಕಾಪಿ ಇದೆ ಎಲ್ಲ. ಐದು ಮೂರು ವರ್ಷದ ಅವಧಿನಲ್ಲಿ ನಾನು ಎಲ್ಲರಿಗೂ ಹಂಚಿದ್ದೀನಿ. ದುರಂತ ಸರ್ಕಾರದ ಏನು ನಮಗೆ ಒಂದಾದ್ಮೇಲೆ ಒಂದು ಕೊರೋನಾ, ಎರಡು ವರ್ಷ ನಮ್ಗೆ ಹಣ ಆರ್ಥಿಕ ಹಣಕಾಸು ಕೊಡಲಿಲ್ಲ. ಮೂರನೇ ವರ್ಷ ಈ ಬಿಟ್ಟಿ ಭಾಗ್ಯಗಳಿಗೆ ಹಣವನ್ನು ಸರ್ಕಾರ ಕೊಟ್ಟದ್ರಿಂದ ನಮಗೆ ಸಾಹಿತ್ಯ ಪರಿಷತ್ಗೆ ಕೊಡ್ತಕ್ಕಂಥ ಅನುದಾನವನ್ನು ಕಡಿಮೆ ಮಾಡ್ತು.
ನಾವು ಬೇರೆ ಬೇರೆ ಸಾಹಿತಿಗಳು ಬೇರೆ ಬೇರೆ ಕ್ಷೇತ್ರದಲ್ಲಿ.
ಸಾಧನೆಯನ್ನ ಮಾಡಿದಂತವ್ರನ್ನ ನಾವು ಬಹಳಷ್ಟು ನೋಡಿದೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಕೊರಗಿರ್ತದೆ, ನಮ್ಮವರಿಲ್ಲ, ನಮ್ಮ ಲೋಕಲ್ನವರು ಅಥವಾ ನಮ್ಮ ಸ್ಥಳೀಕರು ಬೇರೆ ಬೇರೆ ರಂಗದಲ್ಲಿ ಗುರುತಿಸ್ಕೊಳ್ತಾ ಇಲ್ಲ ಅಂತ ಹೇಳಿ ನಾವೆಲ್ಲೋ ಒಂದ್ ಕಡೆ ಕೊರಗಿರ್ತದೆ. ಆದ್ರೆ ಇವತ್ತಿನ ಈ ಸನ್ನಿವೇಶ ನಾವು ನೋಡಿದಾಗ ನಮ್ಮ ಸುತ್ತಮುತ್ತಲಿನೇ ನಮ್ಮವರೇ ಕೂಡ ಸಾಧನೆಯನ್ನ ಮಾಡಿರ್ತಾರೆ. ಆ ಸಾಧನೆಯನ್ನ ಗುರುತಿಸುವಲ್ಲಿ ನಾವೆಲ್ಲೋ ಕಡೆ ಫೇಲ್ಯೂರ್ ಆಗ್ತಾ ಇದೀವಿ ಅಂತ ಹೇಳ್ತಾ ನಾನು ಒಂದು ಭಾವಿಸ್ತೀನಿ.
ಇನ್ನೂ ಮೆಚ್ಚಬೇಕಾಗಿರುವಂತಹ ವಿಶೇಷತೆ ಏನು ಅಂತ ಹೇಳಿದ್ರೆ, ಕಳೆದ ಸುಮಾರು ತಿಂಗಳುಗಳಿಂದ ಅವರ ಅನಾರೋಗ್ಯದಲ್ಲಿದ್ದು, ಮತ್ತೆ ಮತ್ತೆ ಮೈಸೂರಿಗೆ ಹೋಗೋದು, ಮತ್ತೆ ಹುಷಾರಾಗೋದು, ಬರೋದು, ಈ ತರದೆಲ್ಲ ಮಾಡ್ತಾ ಇದ್ರು. ಆದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿದ್ರು. ಅವ್ರ ಕವನಗಳನ್ನ ಹಾಕೋರು, ಅವರ ಅನುಭವಗಳನ್ನ ಬರೆಯುವಂಥದ್ದು ನಿರಂತರ. ಈಗಲೂ ನಾವ್ ಯಾರು ಫೇಸ್ಬುಕ್ ಹೋದ್ರೆ ಮೊಗಳ್ಳಿ ಗಣೇಶ್ ಅವ್ರ ಪೇಜ್ ನೋಡಿದ್ರೆ ವಾರದಲ್ಲಿ ಮೂರ್ನಾಲ್ಕು ಪೋಸ್ಟ್ಗಳಾದ್ರೂ ನಮ್ಗೆ ಸಿಗ್ತವೆ. ಅದು ನಿರಂತರವಾಗಿ ಸಮಾಜಕ್ಕೆ ಒಂದು ಪ್ರತಿಕ್ರಿಯೆಯಾಗಿ ಇರ್ತಿದ್ರು. ಇತ್ತೀಚೆಗೆ ಅವರ ಅನಾರೋಗ್ಯದ ಕಾರಣದಿಂದ ಸ್ವಲ್ಪ ಅವರ ಭಾಷೆ ಮತ್ತು ಅವರ ಸಂವೇದನೆಗಳನ್ನ ವ್ಯಕ್ತಪಡಿಸುವಂತ ರೀತಿ ಸ್ವಲ್ಪ ವ್ಯತ್ಯಾಸವಾಗಿದೆ. ಅಷ್ಟು ಬಿಟ್ರೆ ಆ ಮೊಗಳ್ಳಿಯವರು ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದಲೂ ಕನ್ನಡ ಸಾಹಿತ್ಯ ಲೋಕದೊಳಗಡೆ ತುಂಬಾ ಮುಖ್ಯವಾದಂತಹ ಬರಹಗಾರರಾಗಿ ನಾವು ಗುರ್ತು ಮಾಡದೇ ಇರ್ಬೋದು. ಆದ್ರೆ ಈಗ ನಾವು ಇಷ್ಟೊತ್ತು ಮಾತಾಡ್ತೀವಿ, ಕಾಲ ಈಗ ನೋಡಿ ಈಗ ಗುರ್ತು ಮಾಡ್ತೀವ, ಮತ್ತೆ ಈಗ ಮಾತಾಡ್ತೀವ, ಈಗ್ಲಾದ್ರೂ ಚರ್ಚೆಗೆ ಸಿಗ್ತೀವ, ಈ ತರದೊಂದನ್ನ ಕಾಲ ಯಾವತ್ತೂ ಬಿಟ್ಕೊಡೋದಿಲ್ಲ. ಆದ್ರೆ ಗಟ್ಟಿಯಾದಂತ ಸಾಹಿತ್ಯ ಯಾವತ್ತಿದ್ರು ನಿಲ್ತೇ ನಿಲ್ತಾನೆ ಅನ್ನೋದಕ್ಕೆ ಮೊಗಳ್ಳಿ ಅವರು ಕೂಡ ಸಾಕ್ಷಿ.